इधर फिर रोहित, इधर फिर को।
ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಬೀಳ್ಕೊಡುಗೆ ಸಮಾರಂಭವನ್ನ ನಮ್ಮ ಗ್ರಾಮಾಂತರ ಠಾಣೆಯಲ್ಲಿ ನಿರ್ವಹಿಸ್ತಾ ಇರುವಂತಹ ವಿಠಲ್ ಸರ್ ಅವರಿಗೆ ನಾವೆಲ್ಲರೂ ಕೂಡ ಆಗಮಿಸಿ ಒಂದು ಬೀಳ್ಕೊಡುಗೆ ಸಮಾರಂಭವನ್ನ ಆಯೋಜನೆ ಮಾಡ್ಕೊಂಡಿದ್ದೀವಿ. ಬೀಳ್ಕೊಡುಗೆ ಸಮಾರಂಭ ಆಯೋಜನೆ ಮಾಡ್ಕೊಂಡಿರೋದು ನಮ್ಗೆ ನೋವಿನ ಸಂಗತಿ. ಯಾಕೆ ಅಂದ್ರೆ 2.5 ವರ್ಷಗಳಿಂದ ಮುಳಬಾಗಿಲು ಗ್ರಾಮಾಂತರ ಠಾಣೆಯಲ್ಲಿ ಕೆಲಸ ಮಾಡಿ ಒಂದು ಕೋಲಾರ ಗಲ್ಪೇಟೆಗೆ ವರ್ಗಾವಣೆ ಆಗಿದ್ದಾರೆ. ಆದ್ರೆ ಇಲ್ಲಿ ಮುಳಬಾಗಿಲಿನಲ್ಲಿ 2.5 ವರ್ಷಗಳ ಕಾಲ ಈ ಒಂದು ಜನಗಳ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನ ತುಂಬಾ ಹತ್ತಿರದಿಂದ ತಗೊಂಡು ಅವ್ರಿಗೆ ಏನೇ ಒಂದು ಕೆಲಸ ಕಾರ್ಯಗಳಿದ್ರು ಕೂಡ ಅವ್ರ ಕೈಲಾದಷ್ಟು ಮಟ್ಟಿಗೆ ಅವರವ್ರ ಕೆಲಸಗಳನ್ನ ಮಾಡ್ಕೊಟ್ಟಿದ್ದಾರೆ. ಯಾರೇ ಆಗ್ಲಿ 2.5 ವರ್ಷಗಳಿಂದ ಒಂದು ಯಾವುದೇ ಒಂದು ಸಮಸ್ಯೆ ಇಲ್ಲದೆ, ಒಂದು ಗಲಾಟೆ ಇಲ್ಲದೆ, ಯಾವುದು ಕೂಡ ಒಂದು ಕೆಟ್ಟ ಹೆಸರು ಇಲ್ಲದೆ ಎಲ್ಲರನ್ನು ಕೂಡ, ಎಲ್ಲಾ ಜನಾಂಗದವರನ್ನು ಕೂಡ, ಎಲ್ಲಾ ಸಂಘಟನೆಗಳನ್ನು ಕೂಡ ಒಂದು ರೀತಿಯಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಲಾಸ್ಟ್ ಟೈಮು ಯಾವುದೋ ಒಂದು ಸಮಸ್ಯೆ ಇದ್ದಾಗ ಗುಜರಾತ್ಗೆ ನಾನು ಹೋಗಿದ್ದೆ. ಆ ಒಂದು ಸಮಸ್ಯೆ ಬೇರೆ ಎಲ್ಲೆಲ್ಲ ಹೋದಾಗ ಆ ಕೆಲಸ ಆಗಿಲ್ಲ. ಆ ಗುಜರಾತಿನ ಕೆಲಸ ನಮ್ಮ ಸಾಹೇಬರು ಖುದ್ದಾಗಿ ಹೇಳಿದಾಗ ಅವರೇ ಇದ್ದು ಕಳ್ಸ್ಕೊಟ್ರು. ಮತ್ತೆ ಗುಜರಾತಿಂದ ನಾವು ಅವ್ರನ್ನ ಹಿಡ್ಕೊಂಡು ಬಂದು ಅವ್ರಿಗೆ ಅದೇನಿದೆ ಕಾನೂನು ರೀತಿಯಲ್ಲಿ ಕಾನೂನು ಕ್ರಮವನ್ನ ಕೊಟ್ರು. ಆದ್ರಿಂದ ಇಂತಹ ಒಂದು ಸಬ್ ಇನ್ಸ್ಪೆಕ್ಟರ್ ಸಾರು ನಮ್ಗೆ ವರ್ಗಾವಣೆ ಆಗ್ತಾ ಇರೋದು ನಮಗೆ ನೋವಿನ ಸಂಗತಿ. ಆದ್ರಿಂದ ಇನ್ನು ಇಲ್ಲಿ ಕಾರ್ಯನಿರ್ವಹಿಸಿ ಮೂಡಲಬಾಗಿಲು, ಮುಳಬಾಗಿಲು, ದೇವರನಾಡು ಅಂತ ಏನು ಖ್ಯಾತಿ ಪಡೆದಿರಿ ನಮ್ಮ ಮುಳಬಾಗಿಲಲ್ಲಿ, ಇಲ್ಲಿ ಬಂದು ಒಂದು ಬೇರೆ ಕಡೆಗೆ ವರ್ಗಾವಣೆ ಆಗ್ತಿದ್ದಾರೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಇನ್ನು ಅವ್ರಿಗೆ ಆ ಭಗವಂತ ಅವರ ಒಂದು ಕುಟುಂಬಕ್ಕೆ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು, ಯಾಕಂದ್ರೆ ಯುವಕರಿದ್ದಾರೆ, ಯುವಕರ ರೀತಿಯಲ್ಲಿ ಕೆಲಸ ತುಂಬಾ ಅದ್ಭುತವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕೋಲಾರ ಗಲ್ಪಟ್ಟೆಗೆ ಒಂದು ವರ್ಗಾವಣೆ ಆಗಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಆ ಭಗವಂತ ಅವ್ರಿಗೆ ಇನ್ನೂ ದೊಡ್ಡ ಒಂದು ಹುದ್ದೆಯನ್ನ ಅಲಂಕರಿಸ್ಲಿ. ಆ ಒಂದು ನಾವೆಲ್ಲರೂ ಕೂಡ ಆ ಬಾಬಾ ಹೈದರ್ ಸಫ್ದರ್ ಗುರುಗಳ ಆಶೀರ್ವಾದ, ಅದರ ಜೊತೆಗೆ ನಮ್ಮ ಕುರುಡುಮಲೆ ಗಣಪತಿ ಆಶೀರ್ವಾದ, ದೇವರ ಆಶೀರ್ವಾದ ಸದಾ ನಮ್ಗೆ ವಿಠಲ್ ಸರ್ ಅವ್ರಿಗೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ಕೂಡ ಮಂಜಣ್ಣ ಆಗಿರ್ಬೋದು, ಬಾಬಣ್ಣ ಆಗಿರ್ಬೋದು, ವಸೀಂ ಆಗಿರ್ಬೋದು, ಉಮೇಶ್ ಆಗಿರ್ಬೋದು, ಇದ್ರೀಸು, ನವೀದ್, ನಮ್ಮ ನಿತಿನ್, ನಮ್ಮ ಲಿಯೋ, ನಮ್ಮ ಮಾದೇನಹಳ್ಳಿ ಹುಡುಗರು, ಮತ್ತೆ ನಮ್ಮ ಬಾಲಾಜಣ್ಣ, ಇವರೆಲ್ಲರೂ, ರಾಹಿಲ್, ಮಸೂದಣ್ಣ, ಇವೆಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮ ಆಗಮಿಸಿ ಈ ಕಾರ್ಯಕ್ರಮ ನಾವೆಲ್ಲ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಇವರಿಗೆಲ್ರಿಗೂ ಕೂಡ ಸಂಘಟನೆಯನ್ನ ಬಲಪಡಿಸುವಂತ ಶಕ್ತಿ ಕೊಳ್ಳಿ. ಅದರ ಜೊತೆಗೆ ವಿಶೇಷವಾಗಿ ನಮ್ಮ ನಮ್ಮ ವಿಠಲ್ ಸರ್ ಅವರಿಗೆ ಆ ಭಗವಂತ ಈ ದೊಡ್ಡ ಹುದ್ದೆಯನ್ನು ಅಲಂಕರಿಸಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ನಿಜವಾಗ್ಲೂ ಕೂಡ ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಸದಾ ಇವ್ರಿಗಿರುತ್ತೆ. ಎಲ್ಲರ ಕೋಲಾರಲ್ಲಿ ಕೂಡ ಜನರ ಪ್ರೀತಿ ವಿಶ್ವಾಸ ಗಳಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಹುದ್ದೆಯನ್ನು ಅಲಂಕರಿಸಬೇಕಂತಾನೆ ನಮ್ಮ ಭಾವನೆ. ನಿಜವಾಗ್ಲೂ ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಇದ್ದು ಅವ್ರಿಗೆ ನಿಜವಾಗ್ಲೂ ದೊಡ್ಡ ಹುದ್ದೆಯನ್ನ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮ ಮಿತ್ರರಿಗೆ ಹಾಗೆ ವಿಠಲ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.